ಮನೆಯಿಂದ ಈ ಐದು ವಸ್ತುಗಳನ್ನು ತೆಗೆದರೆ ಧನಲಾಭ. ಕೆಟ್ಟಿರುವ ಗಡಿಯಾರ. ಹಣದ ಅರಿವು ಹೆಚ್ಚಿಸಿ. ಮನೆಯಲ್ಲಿ ಕೆಟ್ಟಿರುವ ಗಡಿಯಾರವಿದ್ದರೆ ಹಿಂದೆ ರಿಪೇರಿ ಮಾಡಿಸಿ, ಇಲ್ಲಾಂದರೆ ತೆಗೆದಾಕಿ. ಒಡೆದ ಕನ್ನಡಿ. ಮನೆಯಲ್ಲಿ ಒಡೆದ ಕನ್ನಡಿ ಇದ್ದರೆ ಈಗಲೇ ತೆಗೆಯಿರಿ, ಇಲ್ಲಾಂದರೆ ನಕಾರಾತ್ಮಕ ಶಕ್ತಿ ಹೆಚ್ಚುತ್ತದೆ. ಸುಟ್ಟ ಬಟ್ಟೆಗಳು. ಮನೆಯಲ್ಲಿ ಸುಟ್ಟ ಬಟ್ಟೆಗಳಿದ್ದರೆ ಹೊರಗೆ ಬಿಸಾಕಿ, ಅವುಗಳನ್ನು ಮರು ಬಳಕೆ ಮಾಡದಿರಿ. ಮಾಡಿದರೆ ನಕಾರಾತ್ಮಕ ಶಕ್ತಿ ಹೆಚ್ಚುತ್ತೆ. ಒಡೆದ ಚೌಕಟ್ಟು. ಮನೆಯಲ್ಲಿ ಯಾವುದೇ ಫೋಟೋದ ಚೌಕಟ್ಟು ಒಡೆದಿದ್ದರೆ ಈಗಲೇ ರಿಪೇರಿ ಮಾಡಿಸಿ, ಇಲ್ಲಾಂದರೆ ನಕಾರಾತ್ಮಕ ಶಕ್ತಿ ಹೆಚ್ಚುತ್ತೆ. ಚಪ್ಪಲಿ. ಚಪ್ಪಲಿಗಳನ್ನು ಮನೆ ಒಳಗಡೆ ಬಿಡ್ತಾ ಇರೋ ವ್ಯವಸ್ಥೆ ಇದ್ದಿದ್ದರೆ ಈಗಲೇ ಬದಲಿಸಿ, ಹಾಗೆ ಹೊರಗಡೆ ಬಿಡುವ ವ್ಯವಸ್ಥೆ ಮಾಡಿಕೊಳ್ಳಿ. ಮನೆಯಲ್ಲಿ ಲಕ್ಷ್ಮೀದೇವಿ ಸದಾ ನೆಲೆಸಿರಬೇಕಂದ್ರೆ ಕೆಲವೊಂದು ಮುರಿದ ಹಾಗೂ ಹಾಳಾದ ವಸ್ತುಗಳನ್ನು ಇಟ್ಕೊಳ್ಬಾರ್ದು. ಅವುಗಳನ್ನು ಮನೆಯಿಂದ ಹೊರ ಹಾಕಿದರೆ ಲಕ್ಷ್ಮೀದೇವಿ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುವಳು. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಈ ವಿಡಿಯೋದಿಂದ ವಸ್ತುವನ್ನು ತಿಳಿದಿದ್ದರೆ ಈಗಲೇ ಎಲ್ಲರಿಗೂ ಶೇರ್ ಮಾಡಲು ಮರೆಯದಿರಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ.